ಬಹಳ ಮುಖ್ಯವಾಗಿ ಇವತ್ತು ನಿಮ್ಮನ್ನೆಲ್ಲ ಮೇಲಿಂದ ನಿಂತು ಈ ಇಡೀ ಸಭೆ ಹೂವಿನ ರಾಶಿಯನ್ನ ಚೆಲ್ಲದ್ರೆ ಎಷ್ಟು ಬಣ್ಣಗಳು ಕಾಣಿಸ್ತಾವೋ ಹೆಣ್ಣು ಮಕ್ಕಳೇ ಸೇರಿರೋ ಈ ಒಂದು ವೇದಿಕೆ ಅಷ್ಟು ಬಣ್ಣ ಬಣ್ಣವಾಗಿ ಕಾಣ್ತಾ ಇದ್ದೀರಿ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲಿ ಹೋದ್ರಲ್ಲಿ ಹೋದ ಕಡೆಗಳಲ್ಲಿ ಬಂದ ಕಡೆಗಳಲ್ಲಿ ಹೆಣ್ಣು ಮಕ್ಕಳೇ ಹೆಚ್ಚು ಸಭೆಯನ್ನ ಸೇರಿ ಹೆಣ್ಣು ಮಕ್ಕಳೇ ಯಾವುದೇ ಒಂದು ಸಮಾವೇಶದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕಾಣಿಸುವಂತದನ್ನ ಕಾಂಗ್ರೆಸ್ ಕಾರ್ಯಕರ್ತರು ನಾವು ನೋಡ್ತಾ ಇದ್ದೀವಿ ಹಿಂದೆ ಹಿಂಗಿರಲಿಲ್ಲ ಈಗ ಮಾತ್ರ ಹಿಂಗಿದೆ ಮತ್ತ ನಂಗೆ ಇನ್ನೂ ಸಂತೋಷ ಏನು ಅಂದ್ರೆ ಈ ಸಭೆಯೊಳಗಡೆ ಎಲ್ಲ ಜಾತಿ ಧರ್ಮ ಸಮುದಾಯಗಳ ಹೆಣ್ಣು ಮಕ್ಕಳು ಪ್ರೀತಿಯಿಂದ ಕೂತಿದ್ದೀರಿ ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ ನಾನು ಒಂದು ಮಾತ್ರ ನೆನಪಿಸ್ಬೇಕು ಕೇವಲ ಒಂದು ವರ್ಷಗಳ ಹಿಂದೆ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಕರ್ನಾಟಕ ರಾಜ್ಯದಲ್ಲಿ ಯಾರಾದ್ರೂ ಟಿವಿ ಹಾಕಿದ್ರೆ ನಾವು ಟಿವಿ ಒಳಗಡೆ ಏನ್ ಟಿವಿ ಹಾಕಿದ್ರೆ ನಾವು ದಿನನಿತ್ಯ ಟಿವಿಯಲ್ಲಿ ಏನ್ ನೋಡ್ತಾ ಇದ್ವಿ ಅಂತಂದ್ರೆ ಟಿವಿ ಒಳಗಡೆ ಕಾಣ್ತಾ ಇದ್ವಿ ದೃಶ್ಯ ಹೆಣ್ಮಕ್ಳು ಹಿಜಾಬ್ ಹಾಕಬಾರ್ದ ಹಾಕ್ಬೇಕಾ ನಾವು ಆಜಾನ್ ಕೂಗಬೇಕಾ ಕೂಗಬಾರ್ದ ನಾವು ಅಲಾನ್ ಕಟ್ ಮಾಂಸ ತಿನ್ಬೇಕಾ ತಿನ್ಬಾರ್ದಾ ನಾವ್ ಯಾವ್ದಾದ್ರೂ ಜಾತ್ರೆಗೆ ಹೋಗ್ಬೇಕಾದ್ರೆ ಜಾತ್ರೆಯಲ್ಲಿ ಯಾವ ಜಾತಿಯವ್ರು ನಂಬಿ ಇಡಬೇಕು ಯಾವ ಜಾತಿಯವರು ಹೂ ಮಾರಬೇಕು ಒಂದು ಸರ್ಕಾರ ಜನರನ್ನ ಜಾತಿ ಧರ್ಮ ಮತ ಪಂಥ ಇದನ್ನೆಲ್ಲ ಹೇಳೋದಕ್ಕಲ್ಲ ಸರ್ಕಾರ ಇರೋದು ಸರ್ಕಾರ ಇರೋದು ಹಸಿವಿನ ಬಗ್ಗೆ ಮಾತಾಡೋದು ಸರ್ಕಾರ ಇರೋದು ಶಾಲೆಗಳ ಬಗ್ಗೆ ಮಾತನಾಡೋದಕ್ಕೆ ಸರ್ಕಾರ ಇರೋದು ಹೆಣ್ಣು ಮಕ್ಕಳ ಬದುಕಿನ ಬಗ್ಗೆ ಮಾತನಾಡೋದಕ್ಕೆ ಬಡವರಿಗೆ ಮನೆ ಕಟ್ಟೋದಕ್ಕೆ ಸರ್ಕಾರ ಇರೋದು ಮೀನುಗಾರರಿಗೆ ತೋಣಿಗೆ ಸಬ್ಸಿಡಿ ಕೊಡೋದಕ್ಕೆ ಸರ್ಕಾರ ಇರೋದು ರಸ್ತೆಗಳನ್ನ ನಿರ್ಮಾಣ ಮಾಡೋದಕ್ಕೆ ಕಾಲೇಜುಗಳನ್ನು ನಿರ್ಮಾಣ ಮಾಡೋದಕ್ಕೆ ಸರ್ಕಾರ ಇರೋದು ಪಾಲಿಸಿಗಳನ್ನ ಮಾಡಲಿ ದುರಂತ ಏನು ಅಂದ್ರೆ ಐದು ವರ್ಷ ನಾ ಕಳೆದ ಐದು ವರ್ಷ ಬಿಜೆಪಿ ಸರ್ಕಾರ ಹಿಂದೆ ಇದ್ದ ನಾಲ್ಕು ವರ್ಷಗಳಲ್ಲಿ ಜನ ನೋಡಿದ್ದೆಲ್ಲವೂ ಕೂಡ ಒಡೆದಾಡೋದನ್ನ ಆದ್ರೆ ನಿಮಗೊಂದು ಬದಲಾವಣೆ ನೀವು ಕಾಣ್ತಾ ಇದ್ದೀರಿ ಕಳೆದ ಅಂದ್ರೆ ಒಂದು ವರ್ಷಗಳಲ್ಲಿ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಬಂದ ನಂತರ ಈ ರಾಜ್ಯದಲ್ಲಿ ಯಾರು ಕೂಡ ಈ ಯಾವ ವಿಚಾರದ ಬಗ್ಗೆ ಟಿವಿಗಳನ್ನು ನೋಡ್ತಾ ಇದ್ದೀರಿ ಅಂತಂದ್ರೆ ಗ್ಯಾರಂಟಿಗಳ ಬಗ್ಗೆ ಮಾತನಾಡೋದನ್ನ ಟಿವಿಯಲ್ಲಿ ನೋಡ್ತಾ ಇದ್ದೀರಿ ಉಚಿತ ಬಸ್ಸುಗಳ ಬಗ್ಗೆ ಮಾತನಾಡೋದನ್ನ ಟಿವಿಯಲ್ಲಿ ನೋಡ್ತಾ ಇದ್ದೀರಿ ಅನ್ನಬಾತ್ಯದ ಬಗ್ಗೆ ಮಾತನಾಡೋದನ್ನ ಟಿವಿಯಲ್ಲಿ ನೋಡ್ತಾ ಇದ್ದೀರಿ ಅಂತ ಯೋಜನೆಯನ್ನ ಕೊಡೋದ್ರ ಮೂಲಕ ಹೆಣ್ಣು ಮಕ್ಕಳು ಈ ರಾಜ್ಯದಲ್ಲಿ ಯಾವ ಊರಿನಿಂದ ಯಾವ ಊರಿಗೆ ಹೋದರೂ ಕೂಡ ಮುಚಿತ ನಾವು ಟಿವಿಯಲ್ಲಿ ನೋಡ್ತಾ ಇದ್ದೀವಿ ಅಂದ್ರೆ ಸರ್ಕಾರ ಮಾಡಬೇಕಿ ಕೆಲಸ ಕರೆಕ್ಟ್ ಆಗಿ ಮಾಡ್ತಾ ಇದ್ದೀನಿ ಅಂತ ಅರ್ಥ ಮಾತಾಡಿ ನಾನು ಒಬ್ಬ ಎಲ್ಲರೂ ಮಾತಾಡ್ಬೇಕು ಹೌದಾ ಹೌದಾ ಜೋರ್ ಬದಿರೋ ಹೌದಾ ಹೌದಾ ನಿಮ್ಮ ಧ್ವನಿಗ್ ತುಂಬಾ ಶಕ್ತಿ ಇದೆ ಅಮ್ಮ ನೀವು ಮಾತಾಡಬೇಕು ತಾಯಿ ನೀವು ಮಾತಾಡಬೇಕು ಕೇವಲ ಗೀತಕ್ಕ ಮಾತಾಡೋದು ಮಾತ್ರ ಅಲ್ಲ ಗೀತಕ್ಕ ನಿಮ್ಮೆಲ್ಲರ ರೆಪ್ರೆಸೆಂಟೇಟಿವ್ ನಿಮ್ಮೆಲ್ಲರ ಪ್ರತಿನಿಧಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಈ ಚುನಾವಣೆಯಲ್ಲಿ ಶಿವಮೊಗ್ಗ ಜಿಲ್ಲೆಗೆ ಅಂಟಿರೋಂತ ಅನೇಕ ವರ್ಷಗಳ ಕಳಂಕಾಲ ನೀವೆಲ್ಲರೂ ಸೇರಿ ತೊಳೆದೇ ತೊಡಿತೀರಿ ಅನ್ನೋ ನಂಬಿಕೆ ನಮಗಿದೆ ಗೀತಕ್ಕ ಗೆತ್ತೆ ಗೆಲ್ತಾರೆ ಗೀತಕ್ಕ ಲೋಕಸಭಾ ಸದಸ್ಯ ಹಾಗೆ ಆಗ್ತಾರೆ ಈ ತಕ್ಕ ಪಾರ್ಲಿಮೆಂಟ್ ನಿಂತು ನಮ್ಮ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡ್ತಾರೆ ನಮ್ಮ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾರೆ ಪ್ರಧಾನಮಂತ್ರಿಗಳಿಗೆ ಮೊನ್ನೆ ಮಾತನಾಡಬೇಕಾದ್ರೆ ನನಗೆ ಬಹಳ ಬೇಸರ ಆಗೋದೇನು ಅಂದ್ರೆ ಈಗ ಅವರ್ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಯವರು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿಗಳೇ ನನ್ನ ಮಾತನಾಡ್ತಾರೆ ಪ್ರಧಾನಮಂತ್ರಿಗಳೇ ನನ್ನ ಮಾತನಾಡ್ತಾರೆ ಪ್ರಧಾನಮಂತ್ರಿಗಳು ಅವ್ರು ಮೊನ್ನೆ ಮಾತಾಡಬೇಕಾದ್ರೆ ಹೇಳ್ತಾರೆ ಏನೋ ಅಂದ್ರೆ ಹೆಣ್ಣು ಮಕ್ಕಳ ತಾಳಿಯನ್ನ ಕಿತ್ತೆ ಮುಸ್ಲಿಮರಿಗೆ ಕೊಡ್ತಾರೆ ಭಾವನೆ ಎಷ್ಟು ಚಂದ ಕೂತಿದ್ದೀವಿ ಇಲ್ಲಿರುವ ಹೆಣ್ಣು ಮಕ್ಕಳೆಲ್ಲೂ ಇವರಿಗೇನು ಅಂತಂದ್ರೆ ಕೆಳಗೆ ಬಿದ್ದ ಮಗು ಹಿಂದುವ ನೋಡುವ ಹಾಗಿಲ್ಲ ಬಿದ್ದ ಮಗು ಮಗು ಅಷ್ಟೇ ಅವನ್ ಯಾವುದೋ ತಾಯಿ ಹೆತ್ತ ಮಗ ಅವರನ್ನ ಕೈ ಹಿಡಿದು ನಾವು ಮೇಲೆತ್ತಬೇಕು ಅನ್ನೋದೇ ನಿಜವಾದ ಭಾರತದ ಪರಿಕಲ್ಪನೆ ನಿಜವಾದ ಭಾರತದ ಚಿಂತನೆ ಆದ್ರೆ ದುರಂತ ಏನು ಅಂತಂದ್ರೆ ಇವತ್ತು ಜಾತಿ ಧರ್ಮಗಳ ಆಧಾರದ ಮೇಲೆ ಕೆಳಗೆ ಬಿದ್ದವನು ಹಿಂದೂನಾ ಕೆಳಗೆ ಬಿದ್ದವ್ ಮುಸ್ಲಿಮ್ನ ಅಂತ ನೋಡುವಷ್ಟು ಮಟ್ಟಿಗೆ ಹೋಗ್ತಿವಲ್ಲ ಕರ್ನಾಟಕ ರಾಜ್ಯದಲ್ಲಿ ಅನೇಕರು ಆಳ್ವಿಕೆಯನ್ನು ಮಾಡಿದ್ದಾರೆ ಮಾನ್ಯ ಬಂಗಾರಪ್ಪನವ್ರು ನಾನೊಂದು ಸರ್ತಿ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಮಾತಾಡ್ತಾ ಇದ್ದೆ ಮಾತನಾಡಬೇಕಾದ್ರೆ ಬಂಗಾರಪ್ಪನವ್ರು ಹೇಳಿದ್ದು ಅಂದ್ರೆ ಸಿದ್ದರಾಮಯ್ಯ ಅವರು ಹೇಳಿದ್ದೇನು ಅಂದ್ರೆ ಬಹುಶಃ ಬಂಗಾರಪ್ಪನವರು ಮತ್ತು ನಾನು ಒಂದಾಗಿದ್ದಿದ್ರೆ ಸರ್ ಸ್ವತಃ ಸಿದ್ದರಾಮಯ್ಯ ಸಾಹೇಬ್ರಿ ಮಾತು ಬಂಗಾರಪ್ಪನವರು ಮತ್ತು ನಾನು ಹಿಂದೆ ಏನಾದ್ರೂ ರಾಜಕೀಯವಾಗಿ ಒಂದಾಗ್ಬಿಟ್ಟಿದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಅಥವಾ ಪಕ್ಷ ಹುಟ್ಟೋದಕ್ಕೆ ಅವಕಾಶವೇ ಇರ್ತಾ ಇರಲಿಲ್ಲ ಆದ್ರೆ ಇದೊಂದು ಐತಿಹಾಸಿಕ ದುರಂತ ನಾವಿಬ್ರು ಒಂದು ರಾಜಕೀಯ ವೇದಿಕೆ ಸೇರಕ್ಕೆ ಆಗಲಿಲ್ಲ ಅನ್ನೋ ಮಾತ್ರ ಸ್ವತಃ ಅವರು ಹೇಳ್ತಾರೆ ನಾನು ಕೇಳ್ತಾ ಇದೀನಿ ಅಮ್ಮ ಇತ್ತೀಚೆಗೆ ತಾನೇ ನಾನು ಯಾಕೆ ಮಾತುಗಳನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ ನೀವು ಮತದಾನ ಮಾಡೋದಕ್ಕೆ ಹೋಗ್ತಾ ಇದ್ದೀರಿ ಏಳನೇ ತಾರೀಕು ನೀವೆಲ್ಲರೂ ಮತದಾನ ಮಾಡ್ತೀರಿ ಮತದಾನ ಮಾಡಬೇಕಾದ್ರೆ ನಿಮ್ ಕಣ್ಮುಂದೆ ಬರಬೇಕಿರೋ ದೃಶ್ಯ ಯಾವುದು ಅಂತಂದ್ರೆ ಇವತ್ತು ನಾವು ಮನೆಯನ್ನ ನಡೆಸೋದಕ್ಕಾಗಿ ಎಷ್ಟು ಕಷ್ಟಪಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ ಪೆಟ್ರೋಲ್ ಅರವತ್ತೈದು ಎಪ್ಪತ್ತು ರೂಪಾಯಿ ಇತ್ತು ಇದೇ ಪೆಟ್ರೋಲ್ ನ ಹತ್ತು ರೂಪಾಯಿ ಮಾಡಿದ್ರಲ್ಲ ಅದನ್ನ ನೆನಪಿಸ್ಕೊಂಡು ನೀವೆಲ್ಲರೂ ಮತದಾನ ಹಾಕಬೇಕಾಗತ್ತೆ ನಾಲ್ಕು ರೂಪಾಯಿ ಇದ್ದಂತ ಗ್ಯಾಸ್ ಕಡೆಗೆ ಇವತ್ತು ಸಾವಿರದ ನೂರ ರೂಪಾಯಿ ಆಗಿದೆಯಲ್ಲ ಆ ಗ್ಯಾಸ್ ಸಿಲಿಂಡರ್ ನ ಹೋಗಿ ನೀವು ಪೆಟ್ರೋಲ್ ನೀವು ಮತದಾನ ಹಾಕಬೇಕಾಗತ್ತೆ ಕೇವಲ ಮನಮೋಹನ್ ಸಿಂಗ್ ಇದ್ದಾಗ ಇಪ್ಪತ್ ಸಾವಿರ ರೂಪಾಯಿ ಇದ್ದಿದ್ದು ಬಂಗಾರ ಆ ಇಪ್ಪತ್ ಸಾವಿರ ರೂಪಾಯಿ ಇದ್ದಿದ್ದು ಬಂಗಾರ ಇವತ್ತು ಎಪ್ಪತ್ ಮೂರು ಸಾವಿರ ಆಗಿದೆಯಲ್ಲ ಎಪ್ಪತ್ ಸಾವಿರ ಮಾಡಿದ್ರಲ್ಲ ಸರ್ ನೀವು ಅದನ್ನ ನೆನ್ಸ್ಕೊಂಡು ನಮ್ಮ ಹೆಣ್ಣು ಮಕ್ಕಳು ಹೋಗಿ ಮತದಾನ ಮಾಡ್ಬೇಕಾಗಿದೆ ಸಿಮೆಂಟು ಸ್ಟೀಲು ಕಬ್ಬಣ ಮರಳು ಎಲ್ಲದ್ರ ಮೇಲೆ ಇವತ್ತು ಗಗನ ಮುಟ್ಟಿದೆ ಬಡವ ಮನೆ ಕಟ್ಟೋದನ್ನ ಕನಸು ಕೂಡ ಆಲೋಚನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ನಾವು ಮತದಾನ ಮಾಡಬೇಕಾದ್ರೆ ಇದ್ರ ಬಗ್ಗೆ ನಾವು ಮತದಾನ ಮಾಡಬೇಕಾಗಿದೆ ಆದ್ರೆ ಪ್ರಧಾನ ಮಂತ್ರಿಗಳು ಬಿಹಾರದಲ್ಲೋ ಎಲ್ಲ ಒಂದು ಸಭೆಯಲ್ಲಿ ಮಾತಾಡಬೇಕಾದ್ರೆ ಭಾಷಣ ಒಂದು ಮಾತು ಹೇಳ್ತಾರೆ ಏನು ಅಂದ್ರೆ ಅವ್ರು ಹೇಳ್ತಾರೆ ನೀವು ಈ ಕಾಂಗ್ರೆಸ್ನವ್ರಿಗೆ ಮತ್ತು ಇಂಡಿಯಾ ಟೀಮ್ನವ್ರಿಗೆ ಮತ ಹಾಕ್ಬೇಡಿ ಯಾಕೆ ಅಂದ್ರೆ ಅವ್ರು ಹೇಳಿದ್ರು ಉದಾಹರಣೆ ಅವ್ರು ಕೊಟ್ಟ ಉದಾಹರಣೆ ಏನು ಅಂದ್ರೆ ಲಾಲು ಪ್ರಸಾದರ ಮಗ ಮೀನ್ ತಿನ್ಕೊಂಡು ಕೂತಿದ್ರು ಆ ಮೀನ್ ತಿನ್ನುವಂತ ಮನುಷ್ಯ ಅವನವ್ರಿಗೆ ಸಂಸ್ಕಾರನೇ ಇಲ್ಲ ಅವನಿಗೆ ನೀವು ಮತ ಹಾಕ್ತೀರೀತಿಯಲ್ಲಿ ಯಜಸ್ವಿಯಾದ ಮೀನ್ ತಿನ್ಕೊಂಡು ಬಂದಿದ್ರು ಯಾವ್ದೋ ಸಭೆಗೆ ಅಥವಾ ಯಾವ್ದೋ ಕಾರ್ಯಕ್ರಮಕ್ಕೆ ಹೀಗಾಗಿ ಮೀನ್ ತಿನ್ನುವಂಥವ್ರಿಗೆ ಮತ ಹಾಕ್ಬೇಡಿ ಇನ್ನೋ ಭಾಷೆಯಲ್ಲಿ ಆ ರೀತಿಯ ಅರ್ಥ ಬರುವ ರೀತಿಯಲ್ಲಿ ಪ್ರಧಾನಮಂತ್ರಿಗಳು ಮಾತಾಡ್ತಾರೆ ನಾನ್ ಕೇಳ್ತೀನಮ್ಮ ಇಲ್ಲಿ ಯಾರಾದ್ರೂ ಮೀನ್ ತಿಂತೀರಾ ಹಿಂದಿರ ತಿನ್ನಲ್ವಾ ತಿಂತೀರಾ ಮೀನ್ ತಿನ್ನೋದು ಅಪಮಾನಕರನ ಮೀನ್ ತಿನ್ನೋದು ಅಪಮಾನಕರಣ ಇಡೀ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮೀನನ್ನ ಆಧಾರವನ್ನಾಗಿಸಿಕೊಂಡು ಬದುಕ್ತಾ ಇರುವಂತ ಲಕ್ಷ ಲಕ್ಷ ಮಧವೀರ ಕುಟುಂಬ ಇದೆ ಮೀನ್ ತಿನ್ನೋದು ಅಪಮಾನಕರವ ಮೀನು ಹಿಡಿಯೋದು ಅಪಮಾನಕರವ ಅದು ನಮ್ಮ ಜೀವನ ವೃತ್ತಿ ಪ್ರಧಾನಮಂತ್ರಿಗಳೇ ನೀವು ತಿಂದವ್ರೆ ಪದ ಹಾಕ್ಬೇಡಿ ಅಂತ ಹೇಳ್ತಾ ಇದ್ದೀರಲ್ಲ ನಿಜವಾಗಿಯೂ ನೀವು ಪ್ರಧಾನಮಂತ್ರಿಗಳು ನಾವೇನ್ ತಿಂತೀವಿ ನಾವ್ ಯಾವ ಬಟ್ಟೆ ಹಾಕ್ತೀವಿ ನಾವೇನ್ ಮಾಡ್ತೀವಿ ಬಗ್ಗೆ ಬಗ್ಗೆ ಅಲ್ಲ ಈ ದೇಶದ ಕ್ರೀಡಾಪಟುಗಳು ಹೆಣ್ಣು ಮಕ್ಕಳು ಹೇಳ್ತಾ ಇದ್ದೀನಿ ಟಿವಿಗಳಲ್ಲಿ ನೋಡಿರ್ತೀರಿ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಬಹುತೇಕ ಮಾಧ್ಯಮಗಳು ಟಿವಿಯಲ್ಲಿ ಸತ್ಯವನ್ನ ತೋರಿಸೋದಕ್ಕೆ ಅಂಜುವ ಪರಿಸ್ಥಿತಿ ನಿರ್ಮಾಣ ಆಗಿದೆ ಐದು ಜನ ಕ್ರೀಡಾಪಟುಗಳು ಆ ಹೆಣ್ಣು ಮಕ್ಕಳು ಕುಸ್ತಿ ಬಾಕ್ಸರ್ಗಳು ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಬೇಕು ಅಂತ ಅಂದ್ರೆ ನರೇಂದ್ರ ಮೋದಿ ಸರ್ಕಾರದಲ್ಲಿರುವಂತ ಒಬ್ಬ ಮಂತ್ರಿ ಹೇಳ್ತಾನೆ ನೀನ್ ಬಂದು ನನ್ನ ಹಾಸಿಗೆ ಮೇಲೆ ಮಲಗಿದ್ರೆ ಮಾತ್ರ ನಿನಗೆ ಆಡೋದಕ್ಕೆ ಅವಕಾಶ ಕೊಡ್ತೀನಿ ಆ ಹೆಣ್ಣು ಮಕ್ಕಳು ಕಣ್ಣೀರ್ ಹತ್ತ ಎಲ್ಲ ಮಾಧ್ಯಮಗಳ ಮುಂದೆ ತಮ್ಮ ಮರ್ಯಾದೆಯನ್ನ ಬಿಟ್ಟು ಅವ್ರು ಹೇಳ್ತಾರೆ ನೋಡಿ ನಾವು ಆಟ ಆಡಬೇಕು ಅಂತ ಅಂದ್ರೆ ನಮ್ಮನ್ನು ಹಾಸಿಗೆ ಮೇಲೆ ಕರಿತಾ ಇದ್ದಾರೆ ಈ ಸರ್ಕಾರದವರು ಇದು ಅನ್ಯಾಯ ಅಲ್ವಾ ನಾವು ಹೆಣ್ಣು ಮಕ್ಕಳಿಗೆ ನಾವು ಆಡೋದಕ್ಕೆ ಅವಕಾಶ ಕೊಡಲ್ವಾ ಅಂತ ಹೇಳಿ ಆ ಹೆಣ್ಣು ಮಕ್ಕಳು ಕಣ್ಣೀರಿಟ್ಟರು ಪ್ರಧಾನ ಮಂತ್ರಿಗಳೇ ನೀವು ಅದರ ಬಗ್ಗೆ ಮಾತನಾಡಬೇಕಿತ್ತು ಆ ಹೆಣ್ಣು ಮಕ್ಕಳ ಗೋಳಿನ ಬಗ್ಗೆ ಮಾತನಾಡಲಿ ಪ್ರಧಾನ ಮಂತ್ರಿಗಳು ಮೀನ್ ತಿನ್ನೋದ್ರ ಬಗ್ಗೆ ಮಾತನಾಡಿದ್ರು ಮೀನ್ ತಿನ್ನೋದನ್ನ ಅಸಹಕರ ಅನ್ನೋ ಚಿತ್ರಿಸುವ ಪ್ರಯತ್ನ ಮಾಡಿದ್ರು ಪ್ರಧಾನ ಮಂತ್ರಿಗಳೇ ಇವತ್ತು ಉನ್ನಾ ಕಥುವಾದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಬಲಾತ್ಕಾರ ಮಾಡಿದಂತ ಪ್ರಕರಣಗಳು ನಡೀತು ನಿಮ್ಮದೇ ಪಕ್ಷದ ನಾಯಕರು ಆ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿದ್ರು ಅವರ ಮನೆಯವರು ನ್ಯಾಯ ಕೇಳಕ್ಕೆ ಹೋದಕ್ಕ ಆ ಹೆಣ್ಣು ಮಕ್ಕಳ ತಂದೆಯೊಬ್ಬರನ್ನ ಕೊಂದ್ರು ಆದ್ರೆ ಅದರ ಬಗ್ಗೆ ಮಾತನಾಡಲಿಲ್ಲ ಮೀನ್ ತಿನ್ನು ಮತ ಹಾಕಬೇಡಿ ಮೀನ್ ತಿನ್ನುವರವರು ಆ ಲೀಡರ್ನ ಸಪೋರ್ಟ್ ಮಾಡಬೇಡಿ ಹೇಳಿ ಅದರ ಬಗ್ಗೆ ಮಾತನಾಡ್ತಾ ಇದ್ದಾರೆ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿಗಳು ಯಾಂತಿದ್ದ ವಿಚಾರಗಳ ಬಗ್ಗೆ ಮಾತನಾಡೋದಕ್ಕೆ ಅವಕಾಶ ಇದೆ ಇವತ್ತು ಮೈಲ್ ಇದು ಅವರು ನಮ್ಮ ನಾರ್ತ್ ಈಸ್ಟ್ ನಲ್ಲಿ ಎರಡು ಸಮುದಾಯಗಳಿಂದ ಬುಡಕಟ್ಟು ಸಮುದಾಯಗಳು ಯಾವುದು ಮೈಥೈ ಮತ್ತು ಕೂಕಿ ಅನ್ನುವಂಥ ಸಮುದಾಯಗಳು ಆ ಎರಡೂ ಸಮುದಾಯಗಳ ನಡುವೆ ಇವರ ರಾಜಕೀಯ ಲಾಭಕ್ಕೋಸ್ಕರ ರಾಜಕೀಯ ದ್ವೇಷ ಬಿತ್ತಿದ್ರು ಆ ದ್ವೇಷ ತೀರಿಸ್ಕೊಳ್ಳೋದು ಹೇಗೆ ಒಂದ್ ಸಮುದಾಯದ ಹೆಣ್ಮಗಳನ್ನ ನಡು ರಸ್ತೆಯಲ್ಲಿ ಬೆತ್ತಲಾಕ್ಸಿ ಮೂಗು ಬಾಯಲ್ಲಿ ರಕ್ತ ಬರುವಂತೆ ಅವಳನ್ನ ಒಡೆದು ಆ ಹೆಣ್ಣುಮಗಳನ್ನ ರಸ್ತೆಯಲ್ಲಿ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಬರ್ತಾರೆ ಪ್ರಧಾನಮಂತ್ರಿಗಳು ಅದ್ರ ಬಗ್ಗೆ ಮಾತನಾಡಬೇಕಾಗಿತ್ತು ಅದ್ರ ಬಗ್ಗೆ ಮಾತನಾಡಲಿಲ್ಲ ಪ್ರಧಾನಮಂತ್ರಿಗಳು ಹೇಳಿದ್ರು ನೀನ್ ತಿಳ್ಕೊಂಡು ಬರ್ತಾರೆ ನೀವು ಆ ನಾಯಕರಿಗೆ ಸಂಸ್ಕಾರ ಇದೆ ಅವರಿಗೆ ಓಟ್ ಹಾಕಿಬಿಡಿ ನಾವು ಮಾತನಾಡಬೇಕಿದ್ದು ಇದರ ಬಗ್ಗೆ ಎಂಟು ನೂರು ಜನ ಎಂಟು ನೂರು ಜನ ರೈತರು ಒಂದು ವರ್ಷಗಳ ಕಾಲ ಲಕ್ಷಾಂತರ ಜನ ರೈತರು ನಮಗೆ ಎಂ ಎಸ್ ಪಿ ಕೊಡಿ ಸರ್ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡ್ತೀನಿ ಅಂತ ಚುನಾವಣೆಯಲ್ಲಿ ಗೆದ್ದು ಬಂದ್ರಿ ನೀವು ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡಿ ಅಂತ ಹೇಳಿ ಪ್ರತಿಭಟನೆ ಕೂತ್ರು ದೆಹಲಿಯ ಗಡಿಗಳಲ್ಲಿ ಆ ಪ್ರತಿಭಟನೆಯಲ್ಲಿ ಕೊರೆಯುವ ಚಳಿಯನ್ನ ಗೋಳಿನ ಬಗ್ಗೆ ಮಾತನಾಡಬೇಕಿತ್ತು ಅದರ ಬಗ್ಗೆ ಮಾತನಾಡಲಿಲ್ಲ ಆದ್ರೆ ನೀವು ಮಾತಾಡಿದ್ದೇನೋ ಆ ಲೀಡರ್ ಮೀನ್ ತಿನ್ಕೊಂಡು ಬರ್ತಾನೆ ಅವ್ರಿಗೆ ಮತ ಕೊಡಬೇಡಿ ಬದುಕಿನ ಬಗ್ಗೆ ನಾವು ಮಾತನಾಡಬೇಕಿದ್ದು ಬೆಲೆ ಏರಿಕೆಯ ಬಗ್ಗೆ ನಾವು ಮಾತನಾಡಬೇಕಿರೋದು ದೇಶದ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡ್ಬೇಕಿರೋದು ನಮ್ಮ ರಸ್ತೆಗಳ ಬಗ್ಗೆ ಕುಡಿಯೋ ನೀರಿನ ಬಗ್ಗೆ ಡ್ಯಾಮ್ಗಳ ಬಗ್ಗೆ ನೀರಾವರಿ ಯೋಜನೆಗಳ ಬಗ್ಗೆ ಮೀನುಗಾರರ ಸಮಸ್ಯೆಗಳ ಬಗ್ಗೆ ರೈತರ ಸಮಸ್ಯೆಗಳ ಬಗ್ಗೆ ಆರ್ನೂರ ಹತ್ತು ರೂಪಾಯಿ ಇದ್ದಂತ ಕೆಜಿ ಯೂರಿಯಾ ಡಿ ಎ ಪಿ ಇವತ್ತು ಅದು ಸಾವಿರದ ಆರ್ನೂರ್ ಚಿಲ್ಲರೆ ಸಾವಿರದ ಏಳ್ನೂರು ಚಿಲ್ಲರೆ ಆಗಿದೆ ರೈತ ಬದುಕೋದು ಕಷ್ಟ ಆಗ್ತಾ ಇದೆ ನೀವು ಮತದಾನ ಮಾಡ್ಬೇಕಾದ್ರೆ ಆ ರೈತರನ್ನ ಒಂದು ಸಲ ಸಲಸ್ಕೊಂಡು ಮತದಾನ ಮಾಡಿ ಅಮ್ಮ ನಿಮ್ಗನ್ನ ಕೊಟ್ಟಿರುವಂತ ರೈತ ಕೇವಲ ಮನಮೋಹನ್ ಸಿಂಗ್ ಇದ್ದಾಗ ಆತ್ನೂರು ರೂಪಾಯಿ ಇದ್ದಂತ ಗೊಬ್ಬರ ಚೀಲ ಇವತ್ತು ಸಾವಿರದ ಆರ್ನೂರು ಸಾವಿರದ ಏಳ್ನೂರು ರೂಪಾಯಿ ಆಗಿದೆಯಲ್ಲ ಕಣ್ಣೀರು ಹಾಕ್ತಾ ಅವನು ಆ ಗೊಬ್ಬರ ಚೀಲ ತಗೊಳ್ತಾನೆ ಆದ್ರೆ ಗೊಬ್ಬರ ಹಾಕಿ ಬೆಳೆದ ನಂತರ ಆತನಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ರು ಇದೇ ಪ್ರಧಾನಮಂತ್ರಿಗಳು ಆದ್ರೆ ಇವತ್ತು ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ಹೇಳಿ ಕಣ್ಣೀರ್ ಹಾಕ್ತಾ ಹಾಕ್ತಾ ಪ್ರತಿಭಟನೆ ನಡೆಸ್ತಾ ಇದ್ದಾನೆ ಆ ನೆನೆದು ನೀವು ನಾಳೆ ಮತದಾನ ಮತದಾನ ಹಾಕಿ ಮೀನುಗಾರರಿಗೆ ಮೀನುಗಾರರಿಗಾಗಿ ವಿಶೇಷವಾದಂತ ಯೋಜನೆಗಳನ್ನ ಮೀನುಗಾರರಿಗಾಗಿ ವಿಶೇಷವಾದಂತ ಯೋಜನೆಗಳನ್ನ ರೂಪಿಸಬೇಕು ಅನ್ನೋದಾದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ನೀವು ಅದ್ಭುತವಾದಂತ ಬೆಂಬಲವನ್ನು ಕೊಡಬೇಕು ನಾನು ಅಂದ್ಕೊಂಡಿದೀನಿ ಈ ಭಾಗದಲ್ಲಿ ಅಡಿಕೆ ಬೆಳಿತಾರೆ ಅಂತ ಬೆಳಿತೀರ ಅಡಿಕೆ ಬೆಳಿತೀರಾ ಬೆಳಿತಾರ ಅಡಿಕೆ ಬೆಳೆಗಾರರು ನೆನ್ಪಿಟ್ಕೊಳ್ಳಿ ನಮ್ಮ ಭಾಗದಲ್ಲಿ ಇಡೀ ಕರ್ನಾಟಕ ತುಂಬಾ ಅತಿ ಅವ್ಯಾಹತವಾಗಿ ಅಡಿಕೆ ಬೆಳೀತಾ ಇದೆ ಅಡಿಕೆ ಬೆಳೆದ್ರೆ ಗೀತಕ್ಕ ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಡಿಕೆ ಬೆಳೆಗಾರರು ಇದ್ದಾರೆ ತೀರ್ಥಹಳ್ಳಿ ಅತಿ ಹೆಚ್ಚು ಅಡಿಕೆ ಬೆಳೆಗಾರರು ಇದ್ದಾರೆ ನಿಮ್ ಪಕ್ಕದಲ್ಲಿ ನಮ್ಮ ಶೃಂಗೇರಿ ಶಾಸಕರು ಕೊಪ್ಪದ ಶಾಸಕರು ರಾಜೇಗೌಡರು ಕೂತಿದ್ದಾರೆ ಅವರು ಇಡೀ ಕ್ಷೇತ್ರ ತುಂಬಾ ಒಂದು ಕಾಲದಲ್ಲಿ ಅಡಿಕೆ ಇತ್ತು ಇವತ್ತು ರೋಗ ಬಂದು ಅಡಿಕೆ ಸಂಪೂರ್ಣವಾಗಿ ನಷ್ಟ ಆಗ್ತಾ ಹೋಗಿದೆ ಅವ್ರ ಕ್ಷೇತ್ರದಲ್ಲಿ ಬಹುಶಃ ಮೂಡಿಗೆರೆಯಲ್ಲಿ ಕೂಡ ಅದೇ ಕತೆ ಇದೆ ಬಹುಶಃ ಇದು ಈ ಬಂದಿಲ್ಲ ಆದ್ರೆ ಇದೆಲ್ಲದಕ್ಕಿಂತ ದೊಡ್ಡ ಕಾಯಿಲೆ ಯಾವ್ದು ಗೊತ್ತಾ ಇಷ್ಟ ದಿವಸ ಅಡಿಕೆ ತೋಟ ಒಂದಿತ್ತು ಅಂದ್ರೆ ಸುಖವಾಗಿ ಜೀವನ ಮಾಡ್ತೀನಿ ಅಂತ ಜನ ಭಾವಿಸಿ ಎಲ್ಲಾ ಕಡೆ ಅಡಿಕೆ ತೋಟ ಕಟ್ತಾ ಇದ್ದೀರಿ ಆದ್ರೆ ನೆನ್ಪಿಟ್ಕೊಳ್ಳಿ ಇಷ್ಟು ಜನ ಶಾಸಕರುಗಳನ್ನ ನೀವು ಆರಿಸಿ ಕಳಿಸಿದೀರಿ ಶಿಕಾರಿಪುರದಲ್ಲಿ ಅತಿ ಹೆಚ್ಚು ಅಡಿಕೆ ಬೆಳೆಗಾರರಿದ್ದಾರೆ ಬಹುಶಃ ಈ ವಿಡಿಯೋನ ಸಾಮಾಜಿಕ ಜಾಲತಾಣದಲ್ಲಿ ನೋಡುವಂತ ಶಿಕಾರಿಪುರದ ಅಡಿಕೆ ಬೆಳೆಗಾರರೇ ಪ್ರಶ್ನೆ ಸಂಸದರಿಗೆ ಏನ್ ಪ್ರಶ್ನೆ ಕೇಳಬೇಕು ಅಂತಂದ್ರೆ ಅಡಿಕೆ ಅನ್ನುವಂಥ ಈ ಪದಾರ್ಥ ಏನಿದೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ಬೆಳೆಯುವುದು ಕನ್ನಡಿಗರೇ ಬಹುಶಃ ಕರ್ನಾಟಕ ಕೇರಳ ಈ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಅಡಿಕೆ ಬೆಳೀತಾರೆ ಆದ್ರೆ ಈ ಅಡಿಕೆನ ಇವರ ಗುಜರಾತ್ ನಲ್ಲಿರುವಂತ ಸುಪಾರಿ ಕಂಪನಿಗಳಿಗೆ ಸಹಾಯ ಮಾಡಬೇಕು ಅನ್ನೋ ಏಕೈಕ ಕಾರಣಕ್ಕೋಸ್ಕರ ಬರ್ಮಾದಿಂದ ಅದನ್ನ ಅಗ್ಗದ ಬೆಲೆಗೆ ವಿತೌಟ್ ಮಿನಿಮಮ್ ಇಂಪೋರ್ಟ್ ಟ್ಯಾಕ್ಸ್ ಮಿನಿಮಮ್ ಇಂಪೋರ್ಟ್ ಟ್ಯಾಕ್ಸ್ ಅಂದ್ರೆ ವಿದೇಶದಿಂದ ಏನಾದರೂ ಒಂದು ವಸ್ತುನ ಭಾರತಕ್ಕೆ ತರಬೇಕಾದ್ರೆ ಭಾರತ ಸರ್ಕಾರಕ್ಕೆ ಪತ್ರಿಕಾ ಸ್ನೇಹಿತರೆ ಮಾಧ್ಯಮದ ಮಿತ್ರರೇ ಭಾರತದ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಆ ನಂತರವಷ್ಟೇ ಅಡಿಕೆಯನ್ನು ಆಮದು ಮಾಡ್ಕೊಳ್ಬೇಕು ಅಥವಾ ಯಾವುದೇ ಪದಾರ್ಥವನ್ನು ಆಮದು ಮಾಡ್ಕೊಳ್ಬೇಕು ವಿಥೌಟ್ ಮಿನಿಮಮ್ ಇಂಪೋರ್ಟ್ ಟ್ಯಾಕ್ಸ್ ಭಾರತದ ಸರ್ಕಾರದ ಅಡಿಕೆಯನ್ನ ಭಾರತದ ಸರ್ಕಾರ ಅಡಿಕೆಯನ್ನ ಮಿನಿಮಮ್ ಇಂಪೋರ್ಟ್ ಟ್ಯಾಕ್ಸ್ ಕೂಡ ಕಟ್ಟಲೆ ಆಮದು ಮಾಡಿಕೊಳ್ಳುವಂತ ಕಾಯ್ದೆಗಳಿಗೆ ಸೈನ್ ಮಾಡಿ ಬಂದಿರುವಂತ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಬಿಜೆಪಿ ಸರ್ಕಾರ ಏನಾಗತ್ತೆ ಹಾಗಾದ್ರೆ ಅದರಿಂದ ಏನಾಗಲ್ಲ ಐವತ್ ಬಹುಶಃ ನಲವತ್ತೆಂಟು ಸಾವಿರ ಇದೆ ಅಂದ್ಕೊಂಡಿದ್ದೀನಿ ಅಡಿಕೆ ಈ ಜಾರಿ ಇನ್ನು ನಲವತ್ತೆಂಟು ಸಾವಿರ ಇದೆ ಸರ್ ನಲವತ್ತೆಂಟು ಸಾವಿರ ಇದೆ ಇನ್ನೂ ಅಡಿಕೆ ಬಂದಿಲ್ಲ ಆ ಬರ್ಮಾದಿಂದ ಭೂತಾನ್ ಅಡಿಕೆ ಬರೋದಕ್ಕೆ ಶುರುವಾಯಿತು ಅಂತಂದ್ರೆ ಇವ್ರು ಹೇಳಿದ್ರು ಹದಿನೇಳು ಸಾವಿರ ಮೆಟ್ರಿಕ್ ಟನ್ ಅಡಿಕೆನ ನಾವು ಆಮದು ಮಾಡಿ ಅಂತ ಅದು ಹದಿನೇಳು ಸಾವಿರ ಮೆಟ್ರಿಕ್ ಟನ್ ನಿಲ್ಲಲ್ಲ ಲಕ್ಷ ಮೆಟ್ರಿಕ್ ಟನ್ ಹೋಗುತ್ತೆ ಒಂದು ವೇಳೆ ವಿದೇಶದಿಂದ ಭಾರತ ದೇಶಕ್ಕೆ ಅಡಿಕೆ ಬರೋದಕ್ಕೆ ಶುರುವಾದ್ರೆ ಇವತ್ತು ನಲವತ್ತೆಂಟು ನಲವತ್ತಾರು ಸಾವಿರ ಆಗಿರುವಂತ ಅಡಿಕೆ ನಾಳೆ ಐದು ಸಾವಿರ ರೂಪಾಯಿ ಕ್ವಿಂಟಾಲಿಗೆ ಕೇರಳ ಗತಿ ಇರಲ್ಲ ನಿಮ್ಮ ಅಡಿಕೆ ತೋಟಗಳನ್ನ ನಿಮ್ಮ ಕೈಯಾರ ಕಡಿಯುವಂತ ಸ್ಥಿತಿಯನ್ನು ತಂದಿಟ್ಟು ಬಿಡ್ತಾರೆ ನಿಮ್ಮ ಅಡಿಕೆ ತೋಟಗಳು ಉಳಿಬೇಕಾ ನಾವು ಕೇಳ್ಬೇಕಿರೋ ಪ್ರಶ್ನೆ ಏನು ಅಂದ್ರೆ ಮಾನ್ಯ ಸಂಸದ್ರೆ ಪಾರ್ಲಿಮೆಂಟ್ ಅಲ್ಲಿ ಕೂತಿದ್ರಲ್ಲ ನಮ್ಮ ಶಿಕಾರಿಪುರದ ರೈತರಿಗೋಸ್ಕರ ನಮ್ ಶಿಕಾರಿಪುರದ ರೈತರಿಗೋಸ್ಕರ ತೀರ್ಥಹಳ್ಳಿಯ ರೈತರಿಗೋಸ್ಕರ ನಮ್ಮ ಕೊಪ್ಪದ ರೈತರಿಗೋಸ್ಕರ ಶೃಂಗೇರಿಯ ರೈತರಿಗೋಸ್ಕರ ಬೈಂದೂರಿನ ರೈತರಿಗೋಸ್ಕರ ನೀವಲ್ಲಿ ಧ್ವನಿ ಎತ್ತಬೇಕಾಗಿತ್ತು ಅಡಿಕೇವೆಯನ್ನ ನೀವು ಆಮದು ಮಾಡ್ಕೊಂಡ್ರೆ ನಮ್ಮ ರೈತರು ಸೀದಿ ಪಾದ ಇದನ್ನ ನಾನು ಪ್ರತಿಭಟಿಸ್ತೀನಿ ಅಂತ ಒಂದು ಮಾತಾಡಬೇಕಿತ್ತು ಆಗ್ಲಿಲ್ಲ ಆ ಜಾಗದಲ್ಲಿ ಗೀತಕ್ಕ ಇದ್ದಿದ್ರೆ ಬಂಗಾರಪ್ಪನವರ ಮಗಳು ಗೀತಕ್ಕ ಆ ಜಾಗದಲ್ಲಿ ಕೂತ್ಕೊಂಡಿದ್ದಿದ್ರೆ ಖಂಡಿತವಾಗಿಯೂ ನಮ್ಮ ರೈತರ ಬಗ್ಗೆ ಮಾತಾಡ್ತಾ ಇದ್ರು ಈ ಮಗಳು ಈ ಕಾರಣಕ್ಕೋಸ್ಕರ ನಾವೆಲ್ಲರೂ ಕೂಡ ಗೀತಕ್ಕ ಪಾರ್ಲಿಮೆಂಟ್ಗೆ ಹೋಗಬೇಕು ಅಂತ ಬಯಸ್ತೀವಿ ಈ ಕಾರಣಕ್ಕೋಸ್ಕರ ನಾವು ಪಾರ್ಲಿಮೆಂಟ್ ಅಲ್ಲಿ ಗೀತಕ್ಕ ಕೂತ್ಕೊಳ್ಬೇಕು ಅಂತ ಬಯಸ್ತೀವಿ ಈ ತಕ್ಕನನ್ನ ಯಾವುದೋ ಜಾತಿಯ ಕಾರಣಕ್ಕೆ ಇನ್ನೊಂದು ಕಾರಣಕ್ಕಾಗಿ ಬೆಂಬಲಿಸಿ ಅಂತ ನಾವು ಕೇಳ್ತಾ ಇಲ್ಲ ಈ ನಾವು ಯಾಕೆ ಕೇಳಿಸ್ಬೇಕು ಅಂತ ಕೇಳ್ತಾ ಇದ್ದೀವಿ ಅಂದ್ರೆ ಕಾಂಗ್ರೆಸ್ ಅನ್ನ ಯಾಕೆ ಕೇಳಿಸ್ಬೇಕು ಅಂತ ಕೇಳ್ತಾ ಇದ್ದೀವಿ ಅಂದ್ರೆ ಸಂವಿಧಾನ ಉಳಿದ್ರೆ ಮಾತ್ರ ಇದೊಂದು ಮಾತನ್ನ ನೀವು ತಲೆಯಲ್ಲಿ ಇಲ್ಲೇ ನಿಮ್ಮ ಇದೇ ಬಿಜೆಪಿಯ ನಾಯಕರು ಹೇಳ್ತಾ ಇದ್ದಾರೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ನಾನೂರು ಸೀಟ್ ತರ ನಾವೇನಾದ್ರೂ ವಾಪಸ್ ಬಂದ್ರೆ ಸಂವಿಧಾನ ಕಿತ್ ಹಾಕ್ತೀವಿ ಸಂವಿಧಾನನ ಬದಲಾಯಿಸ್ತೀವಿ ಅಂತ ಅವ್ರು ಮಾತಾಡ್ತಾ ಇದ್ದಾರೆ ಆದ್ರೆ ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತ ಸಂವಿಧಾನವನ್ನ ಮುಟ್ಟ ಸಾಮರ್ಥ್ಯ ನಿಮಗೆ ಯಾರಿಗೂ ಕೂಡ ಇಲ್ಲ ಖಂಡಿತವಾಗಿಯೂ ಇಲ್ಲ ಯಾಕೆ ಅಂದ್ರೆ ಸಂವಿಧಾನ ನಮಗೇನ್ ಕೊಟ್ಟಿದೆ ಎಪ್ಪತ್ತೈದು ವರ್ಷದ ಹಿಂದೆ ಜಾಡಮಾಲಿ ಹೆಣ್ಮಗಳು ಗರ್ಭಿಣಿ ಆದ್ರೆ ಅಮ್ಮ ನಿನ್ ಮಗ ಏನಾಗ್ಬೇಕು ಅಂತ ಕೇಳಿದ್ರೆ ಆ ಹೆಣ್ಮಗಳು ನನ್ನ ಮಗ ಜಾಡಮಾಲಿ ಆಗ್ಬೇಕು ಅಂತ ಕೇಳ್ತಾ ಅಂದ್ರೆ ನನ್ ಮಗ ಮಲ ಹೊರಬೇಕು ಅಂತ ಮಾತಾಡ್ತಾ ಇದ್ವಿ ಅಷ್ಟೇ ಒಳ್ಳೆದ ಚಮಾರನ ಹೆಂಡತಿ ಗರ್ಭಿಣಿ ಆದ್ರೆ ನನ್ನ ಮಗ ಗಂಡ ಚಪ್ಪಲಿ ಒಲಿತಾನೆ ಮಗನೂ ಚಪ್ಪಲಿ ಒಲಿಬೇಕು ಸರ್ ಅಷ್ಟೇ ಅವಳು ಕನಸು ಮೀನುಗಾರನ ಹೆಂಡತಿ ಗರ್ಭಿಣಿಯಾದರೆ ಗಂಡ ಮೀನು ಹಿಡಿತಾನೆ ಮಗನೂ ಮೀನ್ ಹಿಡಿಬೇಕು ಅಷ್ಟೇ ಅವಳು ಕನಸು ಕುರುಬನ ಹೆಂಡತಿಯ ಕನಸು ಕಮ್ಮಾರನ ಹೆಂಡತಿಯ ಕನಸು ಚಮ್ಮಾರನ ಹೆಂಡತಿಯ ಕನಸು ಯಾರೋ ಪಿಲ್ಲವ ಸಮಾಜದ ಹೆಣ್ಣು ಮಗಳೊಬ್ಬಳ ಅವಳ ಕನಸು ಇಷ್ಟೇ ಅವಳ ಕನಸು ಆದ್ರೆ ಇವತ್ತು ಯಾವುದೇ ಹಿಂದುಳಿದ ಸಮುದಾಯದವರು ದಲಿತರು ಅಲ್ಪಸಂಖ್ಯಾತರು ಇವರು ಯಾರನ್ನಾದರೂ ಕೇಳಿ ಹೆಣ್ಣು ಮಗಳಿಗೆ ಅಮ್ಮ ನಿನ್ ಮಗ ಏನಾಗಬೇಕು ಅಂತ ಕೇಳಿದ್ರೆ ಹೊಟ್ಟೆ ಮುಟ್ಕೊಂಡು ಆ ತಾಯಿ ಹೇಳ್ತಾಳೆ ಸರ್ ನನ್ ಮಗ ಶಾಲೆ ಕಲಿಬೇಕು ಸರ್ ನನ್ ಮಗ ವಿದ್ಯಾವಂತ ಆಗ್ಬೇಕು ಸರ್ ನನ್ ಮಗ ಪ್ರೈಮರಿ ಸ್ಕೂಲ್ ಟೀಚರ್ ಆಗ್ಬೇಕು ಸರ್ ನನ್ ಮಗ ಡಾಕ್ಟರ್ ಆಗ್ಬೇಕು ಸರ್ ನನ್ ಮಗ ಶಿವರಾಜ್ ಕುಮಾರ್ ಅವ್ರ ತರ ಒಬ್ಬ ಒಳ್ಳೆ ನಟ ಆಗ್ಬೇಕು ಸರ್ ನನ್ ಮಗ ಪಂಚಾಯತ್ ಮೆಂಬರ್ ಆಗ್ಬೇಕು ಸರ್ ಪೊಲೀಸ್ ಇನ್ಸ್ಪೆಕ್ಟರ್ ಆಗ್ಬೇಕು ಸರ್ ಮೊನ್ನೆ ತಾನೇ ನೋಡಿದ್ವಿ ಒಬ್ಬ ಅನೇಕ ಸರ್ತಿ ಎಸ್ ಎಸ್ ಎಲ್ ಸಿ ಫೇಲ್ ಆಗಿದ್ದ ಕುರಿಕಾಯಿ ಅವ್ರ ಮಗ ಒಬ್ಬ ಐ ಪಿ ಎಸ್ ಅಧಿಕಾರಿ ಆಗಿದ್ದಾನೆ ಐ ಸಿ ಐವತ್ತು ಐ ಪಿ ಎಸ್ ಅಧಿಕಾರಿ ಆಗಿದೆ ಇಂಡಿಯನ್ ಸಿವಿಲ್ ಸರ್ವಿಸ್ ಅಂದ್ರೆ ಬಡವರ ಮಕ್ಕಳು ಮಕ್ಕಳು ಗೌರವದಿಂದ ಶಕ್ತಿ ಕೊಟ್ಟಿದ್ದ ಯಾವುದು ಈ ಕನಸು ಕೊಟ್ಟಿದ್ದ ಯಾವುದು ಅಂದ್ರೆ ಅದು ಭಾರತ ದೇಶದ ಸಂವಿಧಾನ ಮಾತ್ರ ನಮಗೆ ಶಕ್ತಿಯನ್ನ ಕೊಟ್ಟು ಸಂವಿಧಾನ ನಮಗೆ ಕನಸನ್ನು ಕೊಟ್ಟಿದೆ ಈ ಸಂವಿಧಾನ ತೆಗೆಯೋದು ಅಂದ್ರೆ ಅರ್ಥ ನಮ್ಮ ಮಕ್ಕಳು ಮಾತ್ರ ಮತ್ತೆ ಬಾಚೋದಕ್ಕೆ ಹೋಗ್ಬೇಕು ನಮ್ಮ ಮಕ್ಕಳು ಮತ್ತೆ ಹೆಣ್ಣ ಇಳಿಸೋದಕ್ಕೆ ಹೋಗ್ಬೇಕು ನಮ್ಮ ಮಕ್ಕಳು ಮತ್ತೆ ಚಪ್ಪಲಿ ಒಲಿತಾ ಬದುಕಬೇಕು ನಮ್ಮ ಮಕ್ಕಳು ಬೆನ್ ಬಾಕ್ಸಿ ಬದುಕಬೇಕು ಅಂತ ಮಾತಿನ ಸಂವಿಧಾನವನ್ನು ಉಳಿಸಿ ಸಂವಿಧಾನ ಉಳಿಸೋ ಶಕ್ತಿನ ನಿಮಗೆ ಕೊಟ್ಟಿದ್ದಾರೆ ಅಂಬೇಡ್ಕರ್ ಸಾಹೇಬರು ನಾಳೆ ಮತದಾನ ಹಾಕಬೇಕಾದ್ರೆ ಗ್ಯಾರಂಟಿಗಳನ್ನ ನೆನಪಿಟ್ಕೊಳ್ಳಿ ಇದೊಂದು ಘಟನೆ ಹೇಳಿ ನಾನು ಮಾತು ಮುಗಿಸ್ತೀನಿ ನಾವು ಇದೇ ತೀರ್ಥಹಳ್ಳಿಯಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬರು ನಾವು ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿದ್ದಂತ ಜನರನ್ನ ಕರೆದ್ವಿ ಒಬ್ಬ ಹೆಣ್ಮಗಳನ್ನ ಕರೆದು ಗ್ಯಾರಂಟಿ ನಿಮಗೆ ಏನ್ ಕೊಡ್ತು ಹೇಳಮ್ಮ ಒಬ್ಬ ಫಾತಿಮಾ ಅನ್ನುವಂತ ಹೆಣ್ಮಗಳು ಆಕೆ ಬಂದ್ ಸಭೆಯಲ್ಲಿ ನಿಂತು ಮಾತಾಡುದು ಅವಳು ಹೇಳಿದ್ರು ಸರ್ ನಾನ್ ಸಿಂಗಲ್ ಪೇರೆಂಟ್ ನಾನ್ ಸಿಂಗಲ್ ಪೇರೆಂಟ್ ಆಕೆ ಹೇಳಿದ ಮಾತೇನು ಅಂದ್ರೆ ಗಂಡ ಇಲ್ಲ ಆಕೆ ಹೇಳಿದ ಮಾತೇನು ಅಂತಂದ್ರೆ ಮಕ್ಕಳು ಶಾಲೆ ಕಲಿತಾರೆ ಕಾಲೇಜ್ ಕಲಿತಾರೆ ಎಕ್ಸಾಮ್ ಇದೆ ಅಂತ ಹೇಳಿ ಹತ್ತು ಗಂಟೆ ಮೇಲೆ ಲೈಟ್ ಹಾಕಿದ್ರೆ ನಾನು ಹೋಗಿ ಲೈಟ್ ಹಾರಿಸ್ತಿದ್ದೆ ಮಗ ಬಿಲ್ ಜಾಸ್ತಿ ಬರುತ್ತೆ ಕಣ ಲೈಟ್ ಬಿಲ್ ಜಾಸ್ತಿ ಬರುತ್ತೆ ನಾನ್ ಕೂಲಿ ಮಾಡೋಳು ಕಣೋ ನನಗೆ ಬಿಲ್ ಕಟ್ಟೋ ಶಕ್ತಿ ಇಲ್ಲ ಲೈಟ್ ಆರಿಸೋ ಲೈಟ್ ಹಾರಿಸ್ತಾ ಇಲ್ಲ ನಾನು ಗಾರ್ಮೆಂಟ್ಸ್ ಹೋಗ್ತಾ ಇದ್ದೆ ಭದ್ರಾವತಿ ಬರಬೇಕು ಅಂದ್ರೆ ತಿಂಗಳಿಗೆ ನನಗೆ ಕನಿಷ್ಠ ಒಂದ್ ಸಾವಿರ ಬಸ್ ಚಾರ್ಜ್ ಖರ್ಚಾಗ್ತಾ ಇತ್ತು ಆ ಹೇಳ್ತಾಳೆ ಲಂಗ್ ಪೇಷೆಂಟ್ ಶ್ವಾಸಕೋಶ ತೊಂದರೆ ಇದೆ ರೂಪಾಯಿ ಮನೆ ಬಾಡಿಗೆ ತಿಂಗಳಿಗೆ ಎರಡೂವರೆ ಸಾವಿರ ರೂಪಾಯಿ ಖರ್ಚಾಗುತ್ತೆ ನನಗೆ ಬರೋ ಸಂಬಳ ಕೇವಲ ಎಂಟು ಸಾವಿರ ರೂಪಾಯಿ ಸರ್ ಕೇವಲ ಎಂಟು ಸಾವಿರ ಇವತ್ತು ಸಿದ್ದರಾಮಯ್ಯ ಅವ್ರ ಸರ್ಕಾರ ಪ್ರತಿ ತಿಂಗಳು ನಮಗೆ ಎರಡು ಸಾವಿರ ರೂಪಾಯಿ ಹಣ ಕೊಟ್ಟಿರೋದ್ರಿಂದ ನಾನು ನೆಮ್ಮದಿಯಾಗಿ ಮಾತ್ರ ನಂಬ್ತಾ ಇದ್ದೀನಿ ಬಸ್ ಉಚಿತವಾಗಿರೋದ್ರಿಂದ ನಾನು ಉಚಿತವಾಗಿ ಗಾರ್ಮೆಂಟ್ಸ್ ಹೋಗಿ ಕೆಲಸ ಮಾಡ್ತಾ ಇದ್ದೀನಿ ನನ್ನ ಮಕ್ಕಳು ಹನ್ನೆರಡು ಗಂಟೆ ರಾತ್ರಿವರೆಗೂ ಕೂಡ ಓದಿ ವಿದ್ಯಾವಂತರಾಗಿ ಮಾರ್ಕ್ಸ್ ತಗೊಳ್ತಾ ಇದ್ದಾರೆ ಇಷ್ಟೆಲ್ಲ ಕೊಟ್ಟಿದ್ದು ಯಾವುದು ಅಂದ್ರೆ ಸಿದ್ದರಾಮಯ್ಯನವರು ಕೊಟ್ಟರು ಗ್ಯಾರಂಟಿ ಕಾರಣದಿಂದ ನೆಮ್ಮದಿಯಾದ ಬದುಕು ಬದುಕ್ತಾ ಇದ್ದೀನಿ ಅಂತ ಜನ ಮಾತನಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವ್ರ ಗ್ಯಾರಂಟಿಯ ಕಾರಣಕ್ಕೋಸ್ಕರ ಜನ ನೆಮ್ಮದಿಯಾದ ಬದುಕ ಬದುಕ್ತಾ ಇದ್ದಾರೆ ಹೀಗಾಗಿ ಈ ಗ್ಯಾರಂಟಿಗಳು ಉಳಿಬೇಕಾ ಬೇಡವಾ ಈ ಗ್ಯಾರಂಟಿ ಬೇಕಾ ಗ್ಯಾರಂಟಿ ಬೇಕಾ ಬೇಕಾ ಬೇಕು ಅನ್ನೋರ್ ಕೈ ಎತ್ತಿ ಗ್ಯಾರಂಟಿ ಬೇಕು ಕೈ ಎತ್ತಿ ನೋಡಿ ಅವತ್ತು ಗ್ಯಾರಂಟಿ ಕೊಡ್ತೀನಿ ಅಂದಾಗ ಇದೇ ಅವರು ಹೇಳಿದ್ರು ಇದು ಸುಳ್ಳು ಇವ್ರು ಗ್ಯಾರಂಟಿ ಕೊಡಲ್ಲ ಅಂತ ಅವ್ರು ಹೇಳಿದ್ರು ಆದ್ರೆ ಗ್ಯಾರಂಟಿ ಕೊಡ್ತಿರೋ ಇಡೀ ರಾಜ್ಯ ನೋಡ್ತಾ ಇದೆ ನಾನು ಇನ್ನೊಂದು ಮಾತು ಹೇಳ್ತೀನಿ ಇದೇ ರಾಹುಲ್ ಗಾಂಧಿ ಅವರು ಮತ್ತೊಂದು ಪ್ರಾಮಿಸ್ ಮಾಡಿದ್ದಾರೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಎರಡ್ ಸಾವಿರ ರೂಪಾಯಿ ಇವತ್ತೇನು ಹೆಣ್ಣು ಮಕ್ಕಳಿಗೆ ಅಂದ್ರೆ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಏನ್ ಕೊಡ್ತಾ ಇದ್ದೀವಿ ಅದರ ಮೇಲೆ ಕೇಂದ್ರ ಸರ್ಕಾರ ನಾವು ಪ್ರತಿ ಕೊಡ ಹೆಣ್ಣು ಮಗಳಿಗೆ ಮನೆಗೊಬ್ಬಳದಂತೆ ಒಂದು ಲಕ್ಷ ರೂಪಾಯಿ ಹಣವನ್ನು ಕೊಡ್ತೇವೆ ಹೆಣ್ಣು ಮಕ್ಕಳಿಗೆ ಇಂಥ ಅದ್ಭುತವಾದಂತಹ ಕನಸನ್ನ ಹೊತ್ತು ನಾವು ಸರ್ಕಾರವನ್ನು ತರಬೇಕು ಅಂತ ಹೊರಟಿದೀವಿ ಹೀಗಾಗಿ ಪ್ರತಿ ಹೆಣ್ಣು ಮಗಳು ಕೂಡ ಇದಕ್ಕಾಗಿ ಮತದಾನ ಮಾಡಿ ಅಂತ ಕೇಳ್ಕೊತ ನನ್ನ ಮಾತುಗಳನ್ನ ಇಲ್ಲಿಗೆ ಮುಗಿಸ್ತೇನೆ ಮಾತು ಮುಗಿಸೋದಕ್ಕಿಂತ ಮುಂಚೆ ನಾನು ಮತ್ತೊಮ್ಮೆ ನಿಮಗೆ ಕೈ ಜೋಡಿಸಿ ಕೇಳ್ಕೊತಾ ಇದ್ದೇನೆ ಶಿವ ಶಿವರಾಜ್ ಕುಮಾರ್ ಅವ್ರು ಕೂತಿದ್ದಾರೆ ನಮ್ಮ ಸಭೆಯೊಳಗಡೆ ನಾವೆಲ್ಲ ಸಣ್ಣ ಒಡಗಡೆಗೂ ಕೂಡ ಶಿವರಾಜ್ ಕುಮಾರ್ ಅವ್ರನ್ನ ನೋಡ್ಬೇಕಾದ್ರೆ ಒಂದು ಪುಡುಗ ನಮ್ಮ ಊರಿಗೆ ಬಂದಿದ್ರಿ ಸರ್ ನೀವು ತುಮಕೂರಿಗೆ ನಾನ್ ತುಮಕೂರಿನಿಂದ ಇಲ್ಲಿಗೆ ಯಾಕೆ ಬಂದೆ ಅಂದ್ರೆ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ನಮಗೊಂದು ಅಭಿಮಾನ ನಾವು ಚಿಕ್ಕವರಾಗಿದ್ದಾಗ ಹಗಲು ಸಿನಿಮಾ ಶೂಟಿಂಗ್ ಹಿಡಿತಾ ಇತ್ತು ದೇವರೇ ನಿಂದ್ರಗ ಬೆಟ್ಟು ನಾನು ಕೂತ್ಕೊಂಡು ಶಿವರಾಜ್ ಕುಮಾರ್ ತರದೆ ಒಂದು ಚಿತ್ರ ಬರ್ದಿ ಶಿವರಾಜ್ ಕುಮಾರ್ ಅವ್ರು ಬಂದು ಕರೆದು ನನ್ನ ತಪ್ಪಿಕೊಂಡು ಅವ್ರು ಸಿಗ್ನೇಚರ್ ಹಾಕಿ ಆ ಬಹುಶಃ ಇನ್ನೂ ನನ್ನ ಮನೆಯೊಳಗಡೆ ಆ ಚಿತ್ರವನ್ನು ಕೂಡ ನನ್ನ ತಂಗಿ ಎತ್ತಿಟ್ಕೊಂಡಿದ್ದಾಳೆ ಸೊ ಹೀಗಾಗಿ ಶಿವರಾಜ್ ಕುಮಾರ್ ಒಬ್ಬ ಅತ್ಯುತ್ತಮವಾದ ಸಿನಿಮಾ ನಟ ಮಾತ್ರ ಅಲ್ಲ ನಿಜ ಜೀವನದಲ್ಲಿ ಕೂಡ ಯಾರಿಗೂ ಕೆಡುಕನ್ನ ಬಯಸದ ಎಲ್ಲರಿಗೂ ಒಳಿತನ್ನ ಮಾಡುವಂತ ನಿಜ ಜೀವನದ ನಾಯಕರು ಕೂಡ ಹೌದು ಪುನೀತ್ ರಾಜ್ಕುಮಾರ್ ಇಲ್ಲಿ ಎಲ್ಲೋ ನಮ್ಮ ಜೊತೆಗೆ ಕೋಡಳ್ಳಿ ಭೀಮಣ್ಣ ಅಂತ ನಾನು ಇಲ್ಲಿ ಬರ್ಬೇಕಾದ್ರೆ ಬಳ್ಳಾರಿ ಸಾರಿ ಹರತ್ನಳ್ಳಿ ವಿಜಯನಗರ ಜಿಲ್ಲೆ ಅಲ್ಲೊಂದು ರೆಸಾರ್ಟ್ ಇದೆ ಅಲ್ಲಿ ಭೀಮಣ್ಣ ಭೀಮಣ್ಣ ಅನ್ನುವಂತ ಒಬ್ಬ ಭೀಮಣ್ಣ ಅನ್ನುವಂತ ಒಬ್ರು ದೊಡ್ಡ ರೆಸಾರ್ಟ್ ಆ ರೆಸಾರ್ಟಿನ ಮುಂದೆ ಸುಮಾರು ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತೈದು ಅಡಿ ಎತ್ತರದ ಪುನೀತ್ ರಾಜ್ಕುಮಾರ್ ದೊಡ್ಡ ಪೇಂಟಿಂಗ್ ಅನ್ನ ಮಾಡಿಸ್ಬಿಟ್ಟಿದ್ದಾರೆ ನಾನು ಬೇರೆ ಈ ಅಭಿಮಾನಕ್ಕೆ ಈ ಪ್ರೀತಿಗೆ ಈ ರಾಜ್ಯದಲ್ಲಿ ಯಾರಿಗಾದ್ರೂ ಸಿಕ್ಕಿದ್ರೆ ಅದು ರಾಜ್ಕುಮಾರ್ ಅವರ ಕುಟುಂಬದವರಿಗೆ ಮಾತ್ರ ಸಿಕ್ಕಿದೆ ಹೀಗಾಗಿ ನೀವು ಅಷ್ಟೇ ನಾವು ಒಂದು ಮುತ್ತಿನ ಕಥೆ ರಾಜ್ಕುಮಾರರನ್ನ ನೋಡಿದ್ದೀವಿ ಕಡಲಿನ ಮಕ್ಕಳ ಸಮಸ್ಯೆಯ ಬಗ್ಗೆ ಮಾತನಾಡಿದಂತಹ ಆ ಸಿನಿಮಾದ ರಾಜ್ಕುಮಾರರನ್ನ ನೋಡಿದ್ದೇವೆ ಹೀಗಾಗಿ ಆ ರಾಜ್ಕುಮಾರರ ಮಗ ನಮ್ಮ ಕಣ್ಮುಂದೆ ಇದ್ದಾರೆ ಬಂಗಾರಪ್ಪನವ್ರ ಮಗಳು ನಮ್ ಕಣ್ಮುಂದೆ ಇದ್ದಾರೆ ದಯವಿಟ್ಟು ಮತದಾನ ಮಾಡಿ ಒಂದು ವೇಳೆ ಗೀತಕ್ಕ ಗೆದ್ರೆ ಅದು ನಾರಾಯಣ ಗುರುಗಳ ಗೆಲುವು ನಾರಾಯಣ ಗುರುಗಳ ವಿಚಾರಧಾರೆಯ ಗೆಲುವು ಗೀತಕ್ಕ ಗೆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಗೆಲುವು ಅಂಬೇಡ್ಕರ್ ಚಿಂತನೆಯ ಗೆಲುವು ಗೀತಕ್ಕ ಗೆದ್ರೆ ಬಸವಣ್ಣನವರ ಇವನಾರವಾ ಇವನಾರವಾ ಎಂದಿನಿಸದಿರೆಯಾ ಇವ ನಮ್ಮವಾ ನಮ್ಮವಾ ಎನ್ನುವ ಆ ಒಂದು ಶರಣರ ವಚನದ ಗೆಲುವು ಗೀತಕ್ಕ ಗೆದ್ರೆ ಕನಕದಾಸರ ಕುಲ ಕುಲ ಕುಲವೆಂದು ಹೊಡೆದಾಡ್ತೀರಿ ನಿಮ್ಮ ಕುಲದ ಮೇಲೆ ಏನಾದರೂ ಬಲ್ಲಿರ ಅಂತ ಹಾಡಿದ ಆ ಕನಕದಾಸರ ವಾಣಿಯ ಗೆಲುವು ಈ ತಕ್ಕ ಗೆದ್ರೆ ಈ ತಕ್ಕ ಗೆದ್ರೆ ಅದು ಈ ನಾಡನ್ನ ಮತ್ತೆನೋ ಮತ ಮತ ಅಂತ ಯಾಕೆ ಹೊಡೆದ ಇರ್ತೀರಿ ನಾವೆಲ್ಲರೂ ಕೂಡ ಒಂದೇ ಮತ ವಿಶ್ವಪತ ಅಂತ ಸಾರದಂತ ಕುವೆಂಪು ಅವರ ವಿಚಾರಧಾರೆಗಳ ಗೆಲುವು ಹೀಗಾಗಿ ನಾನು ನಿಮಗೆ ಕೈ ಮುಗಿದು ಕೇಳ್ತೀನಿ ಕುವೆಂಪು ಅವರ ಚಿಂತನೆ ಗೆಲ್ಬೇಕಾದ್ರೆ ನಾರಾಯಣ ಗುರುಗಳ ಒಂದೇ ಜಾತಿ ಒಂದೇ ದೇವರು ಒಂದೇ ಮತ ಅನ್ನುವಂತ ವಿಚಾರಧಾರೆ ಗೆಲ್ಬೇಕಾದ್ರೆ ಕನಕದಾಸರ ವಿಚಾರಧಾರೆಗಳ ಗೆಲ್ಬೇಕಾದ್ರೆ ಕುವೆಂಪು ಅವರ ವಿಚಾರಧಾರೆಗಳು ಬಸವಣ್ಣನವರ ಗೆಲುವು ಮತ್ತು ಸಂವಿಧಾನದ ವಿಚಾರಗಳು ಗೆಲ್ಬೇಕಾದ್ರೆ ಗೀತಕ್ಕ ಗೆಲ್ಲಬೇಕು ಗೀತಕ್ಕ ಸಂಸತ್ತಿನಲ್ಲಿ ಸಂಸತ್ನಲ್ಲಿ ನಿಂತು ಶಿವಮೊಗ್ಗದ ಹೆಣ್ಣು ಮಗಳಾಗಿ ಗೀತಾ ಶಿವರಾಜ್ ಕುಮಾರ್ ಎಂಬ ಹೆಸರಿನವಳಾದ ನಾನು ಅಂತ ಹೇಳಿ ಸಂವಿಧಾನದ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕರಿಸುವ ದಿನವನ್ನ ನಾವೆಲ್ಲರೂ ಕೂಡ ನೋಡಬೇಕು ಅಂತ ಕೇಳ್ಕೊತ ಜೋರ ಜೈಕಾರ ಹಾಕ್ತೀರಾ ಎಲ್ಲರು ಹಾಕ್ತೀರಾ ಎಸ್ ಜೋರ ಜೈಕಾರ ಹಾಕಿ ಎಲ್ಲರೂ ಅನ್ಸಿರ್ತೀನಿ ಭಾರತದ ಸಂವಿಧಾನಕ್ಕೆ ಅಮ್ಮ ಈ ಕೈಯಲ್ಲಿ ಸಾವಿರಾರು ಜನರಿಗೆ ಅನ್ನ ಹಾಕಿದ್ದೀರಿ ನಿಮ್ಮ ಮಕ್ಕಳಿಗೆ ಪ್ರೀತಿಯಿಂದ ತುತ್ತುಳಿಸಿದ್ದೀರಿ ಇದೇ ಕೈಯಲ್ಲಿ ಕೈ ಎತ್ತಿ ಒಂದು ಸರ್ತಿ ಈ ತಕ್ಕ ಆಶೀರ್ವಾದ ಎತ್ತಿ ಕೈ ಎತ್ತಿ ಎಲ್ಲರೂ ಕೈ ಎತ್ತಿ ಎರಡೂ ಕೈ ಎತ್ತಿ ಬಿಡಿಬೇಕಾದ್ರೆ ಕೈಗಳೇ ಕೈಗಳು ಕಾಣ್ಲಿ ಯಾವ ಕೈ ಬಡವರಿಗೆ ಅನ್ನ ಕೊಡ್ತೋ ಆ ಕೈಗೆ ಜಯ ಸಿಗಲಿ ತಕ್ಕ ಮತ್ತೆ ಗೆದ್ದು ಬರಲಿ ಬಂಗಾರಪ್ಪನವರ ಇತಿಹಾಸವನ್ನ ಈ ಜಿಲ್ಲೆಯಲ್ಲಿ ಮತ್ತೆ ಕಟ್ಟುವಂತಾಗಲಿ ಅಂತ ಹೇಳಿ ನೀವೆಲ್ಲರೂ ಕೂಡ ಹರಿಸಿ ಇದೇ ಕೈನಿಂದ ನೀವೆಲ್ಲರೂ ಕೂಡ ನಾಳೆ ಮತದಾನ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ನಾನು ಮುಗಿಸ್ತೇನೆ ನಮಸ್ಕಾರ ನಮಸ್ಕಾರ